ನಮಸ್ತೆ ಎಲ್ರಿಗೂ, welcome to our channel. ಇಂದು ನೋಡ್ರಿ ನಾವು ಎಂಟನೇ ತರಗತಿ ಗಣಿತ ಇಂದು ನೋಡ್ರಿ ನಾವು ಎಂಟನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ ಅಧ್ಯಾಯ ಐದು ವರ್ಗಗಳು ಮತ್ತು ವರ್ಗಮೂಲಗಳು. ಈ ಒಂದು ಅಧ್ಯಾಯ ಐದರಲ್ಲಿ ಅಭ್ಯಾಸ ಐದು ಪಾಯಿಂಟ್ ಮೂರರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಹಾಗಿದ್ದಾಗ ಇಂದು ನೋಡ್ರಿ ಅಭ್ಯಾಸ ಐದು ಪಾಯಿಂಟ್ ಮೂರು. ಈ ಕೆಳಗಿನ ಸಂಖ್ಯೆಗಳ ವರ್ಗಮೂಲಗಳ ಬಿಡಿ ಸ್ಥಾನದಲ್ಲಿ ಇರಬಹುದಾದ ಅಂಕಿಗಳು ಯಾವುವು? ಒಂಬತ್ತು ಸಾವಿರದ ಎಂಟುನೂರ ಒಂದು, ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತಾರು, ತೊಂಬತ್ತು ಒಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರದ ಒಂದು. ಇದೇ ರೀತಿಯಾಗಿ ನಾಲ್ಕು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಒಂದನೇದು ನೋಡ್ರಿ ಒಂಬತ್ತು ಸಾವಿರದ ಎಂಟುನೂರ ಒಂದು. ಇದರಲ್ಲಿ ಬಿಡಿ ಒಂದು ಅಥವಾ ಒಂಬತ್ತು ವರ್ಗಮೂಲಗಳ ಬಿಡಿ ಸ್ಥಾನದಲ್ಲಿ ಇರಬಹುದಾದ ಕೆಳಗಿನ ಸಂಖ್ಯೆಗಳ ವರ್ಗಮೂಲಗಳ ಬಿಡಿ ಸ್ಥಾನದಲ್ಲಿ ಒಂದು ಅಥವಾ ಒಂಬತ್ತು ಇರುತ್ತೆ. ಈ ನಂಬರ್ಗೆ ನಾಲ್ಕು ಅಥವಾ ಒಂಬತ್ತು ಇರುತ್ತೆ. ಈ ನಂಬರ್ ನೋಡ್ರಿ ಒಂದು ಅಥವಾ ಒಂಬತ್ತು ಇರುತ್ತೆ. ಲಾಸ್ಟಿಂದು ನಾಲ್ಕನೇದು ಇದರ ಬಿಡಿ ಸ್ಥಾನದಲ್ಲಿ ಐದೈದು ಇಪ್ಪತ್ತೈದು, ಐದು ಇರುತ್ತೆ. ಎರಡನೇ ಕ್ವಶನ್ ನೋಡ್ರಿ ಇವಾಗ, ಯಾವುದೇ ರೀತಿಯ ಲೆಕ್ಕಾಚಾರ ಮಾಡದೆ ಈ ಕೆಳಗಿನವುಗಳಲ್ಲಿ ಯಾವುವು ಪೂರ್ಣ ವರ್ಗವಲ್ಲ ಎಂದು ತಿಳಿಸಿ. ನೂರ ಐವತ್ತ್ಮೂರು, ಇನ್ನೂರ ಐವತ್ತೇಳು, ನಾಲ್ಕುನೂರ ಎಂಟು, ನಾಲ್ಕುನೂರ ನಲವತ್ತೊಂದು. ಪೂರ್ಣವರ್ಗ ಸಂಖ್ಯೆಯ ಕೊನೆಯಲ್ಲಿ ನೋಡ್ರಿ ಜೀರೋ, ಒಂದು, ನಾಲ್ಕು, ಐದು, ಆರು ಮತ್ತು ಒಂಬತ್ತು ಈ ಅಂಕಿಗಳು ಮಾತ್ರ ಇಲ್ಲಿ ಬರುತ್ತವೆ. ಆದ್ದರಿಂದ ನೂರ ಐವತ್ತ್ಮೂರು ಎನ್ನುವುದು ಪೂರ್ಣವರ್ಗ ಅಲ್ಲ. ಇನ್ನೂರ ಐವತ್ತೇಳು ಇದು ಕೂಡ ಪೂರ್ಣವರ್ಗ ಅಲ್ಲ. ನಾಲ್ಕುನೂರ ಎಂಟು ಎನ್ನುವುದು ಇದು ಪೂರ್ಣವರ್ಗ ಅಲ್ಲ. ನಾಲ್ಕುನೂರ ನಲವತ್ತೊಂದು ನೋಡ್ರಿ ಇದು ಪೂರ್ಣವರ್ಗ ಸಂಖ್ಯೆ. ಓಕೆನಾ? ಇಲ್ಲಿ ನೋಡ್ರಿ ಪುನಃ ಮೂರನೇ ಕ್ವಶನ್ ಏನು ಹೇಳ್ತಾ ಇದೆ, ಪುನರಾವರ್ತಿತ ವ್ಯವಕಲನದ ಮೂಲಕ ನೂರು ಮತ್ತು ನೂರ ಅರವತ್ತೊಂಬತ್ತರ ವರ್ಗಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ ಮೂರನೇ ಪ್ರಶ್ನೆ. ಪರಿಹಾರ ನೋಡ್ರಿ, ನೂರು ನೂರು ಮೈನಸ್ ಒಂದು ತೊಂಬತ್ತೊಂಬತ್ತು. ಪುನರಾವರ್ತಿತ ವ್ಯವಕಲನ ಮಾಡುವುದರ ಮೂಲಕ ಇದು ನೂರಲ್ಲಿ ಒಂದು ಹೋದರೆ ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತರಲ್ಲಿ ಮೂರು ಹೋದರೆ ತೊಂಬತ್ತಾರು, ತೊಂಬತ್ತಾರರಲ್ಲಿ ಐದು ಹೋದರೆ ಎಷ್ಟಾಯ್ತು ರೀ? ತೊಂಬತ್ತೊಂದು. ತೊಂಬತ್ತೊಂದರಲ್ಲಿ ಏಳು ಹೋದರೆ ಎಂಬತ್ನಾಲ್ಕು, ಎಂಬತ್ನಾಲ್ಕರಲ್ಲಿ ಒಂಬತ್ತು ಹೋದರೆ ಎಪ್ಪತ್ತೈದು. ಇದೇ ರೀತಿಯಾಗಿ ನಾವು ಬೆಸ ಸಂಖ್ಯೆಯನ್ನು ಆ ಉತ್ತರದ ಸಂಖ್ಯೆಗೆ ಬೆಸ ಸಂಖ್ಯೆಯನ್ನು ಒಂದೊಂದಾಗಿ ನಾವು ವ್ಯವಕಲನ ಮಾಡ್ತಾ ಹೋದಾಗ ಕೊನೆಯಲ್ಲಿ ಏನು ಬರ್ತಾ ಇದೆ ರೀ? ಇಲ್ಲಿ ಝೀರೋ ಬರ್ತಾ ಇದೆ. ಓಕೆನಾ? ಮೊದಲ ಹತ್ತು ಬೆಸ ಸಂಖ್ಯೆಗಳನ್ನು ಕಳೆದಾಗ ಝೀರೋ ಬಂದಿದೆ. ಆದ್ದರಿಂದ ನೂರರ ವರ್ಗಮೂಲ ಹತ್ತು ಅಂತ ನಾವು ತಗೋಬೇಕಿಲ್ಲಿ. ಓಕೆನಾ? ನೆಕ್ಸ್ಟ್ ನೂರ ಅರವತ್ತೊಂಬತ್ತರಲ್ಲಿ ಒಂದು ಹೋದರೆ ಎಷ್ಟಾಯ್ತು ರೀ? ನೂರ ಅರವತ್ತೆಂಟು. ನೂರ ಅರವತ್ತೆಂಟರಲ್ಲಿ ಒಂದು ಮೂರು ಕಳಿಬೇಕು. ನೆಕ್ಸ್ಟ್ ಇದರಲ್ಲಿ ಐದು, ಇದರಲ್ಲಿ ಏಳು. ಇದೇ ರೀತಿಯಾಗಿ ನಾವು ವ್ಯವಕಲನ ಮಾಡ್ತಾ ಬಂದಾಗ ನೋಡ್ರಿ, ವ್ಯವಕಲನ ಮಾಡ್ತಾ ಬಂದಾಗ ಮೊದಲ ಹದಿಮೂರು ಬೆಸ ಸಂಖ್ಯೆಗಳನ್ನು ಕಳೆದಾಗ ಝೀರೋ ಬಂದಿದೆ. ಆದ್ದರಿಂದ ನೂರ ಅರವತ್ತೊಂಬತ್ತರ ವರ್ಗಮೂಲ ಎಷ್ಟಾಯ್ತು ರೀ? ಹದಿಮೂರು. ಓಕೆನಾ? ಈಗ ನೋಡ್ರಿ, ನಾಲ್ಕನೇ ಕ್ವಶನ್ ಏನು ಹೇಳ್ತಾ ಇದೆ? ಅವಿಭಾಜ್ಯ ಅಪವರ್ತನದ ಮೂಲಕ ಈ ಕೆಳಗಿನ ಸಂಖ್ಯೆಗಳ ವರ್ಗಮೂಲಗಳನ್ನು ಕಂಡುಹಿಡಿಯಿರಿ. ಏಳ್ನೂರ ಇಪ್ಪತ್ತೊಂಬತ್ತು ಅವಿಭಾಜ್ಯ ಅಪವರ್ತನಗಳು ಮೂರೆರಡು ಆರು, ಒಂದುಳಿತು ಹನ್ನೆರಡು, ಮೂರ ನಾಲ್ಕಲ್ಲಿ ಹನ್ನೆರಡು, ಮೂರ ಮೂರಲೆ ಒಂಬತ್ತು. ಇದೇ ರೀತಿಯಾಗಿ ನಾವು ಮೂರರಿಂದ ಭಾಗಿಸ್ತಾ ಹೋದಾಗ ಕೊನೆಯಲ್ಲಿ ಒಂದು ಬರ್ತಾ ಇದೆ. ಓಕೆನಾ? ಕೊನೆಯಲ್ಲಿ ಎಷ್ಟು ಬರುತ್ತಪ್ಪ? ಇಲ್ಲಿ ಒಂದು ಬರ್ತಾ ಇದೆ. ಈಗ ನೋಡ್ರಿ, ಮೂರರಿಂದ ನಾವು ಏಳ್ನೂರ ಇಪ್ಪತ್ತೊಂಬತ್ತನ್ನು ಭಾಗಿಸಿದಾಗ ಎಷ್ಟು ಸಲ ಬಂದಿದೆ ರೀ? ಮೂರು ಮೂರು ನಾಲ್ಕು ಐದು ಆರು ಸಲ ಬಂದಿದೆ. ಹೌದಾ? ಏಳ್ನೂರ ಇಪ್ಪತ್ತೊಂಬತ್ತನ್ನು ಅವಿಭಾಜ್ಯ ಅಪವರ್ತನವಾಗಿ ಮಾಡಿದಾಗ ಮೂರು ಆರು ಸಾರಿ ರಿಪೀಟ್ ಆಗಿದೆ. ಇಲ್ಲಿ ಎರಡೆರಡು ಗುಂಪನ್ನು ಮಾಡೋಣ, ಎರಡು ಎರಡು ಎರಡು. ಓಕೆನಾ? ಇದರಲ್ಲಿ ಒಂದು ಹೊರಗೆ, ಇದರಲ್ಲಿ ಒಂದು, ಇದರಲ್ಲಿ ಒಂದು. ಮೂರ ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು. ಇಪ್ಪತ್ತೇಳರ ವರ್ಗಮೂಲ ಏಳ್ನೂರ ಇಪ್ಪತ್ತೊಂಬತ್ತಾಯಿತು. ನೆಕ್ಸ್ಟ್ ನಾಲ್ಕುನೂರು, ಇದನ್ನು ಕೂಡ ಎರಡನ್ನು ನಾಲ್ಕು ಸಲ, ಐದನ್ನು ಎರಡು ಸಲ ತಗೊಂಡಾಗ ನಮಗೆ ಒಂದು ಸಿಗ್ತಾ ಇದೆ. ಇದನ್ನೇ ಇಲ್ಲಿ ನಾವು ರೈಟಿಂಗ್ ರೈಟಿಂಗಲ್ಲಿ ಬರೆಯಬೇಕು. ಎರಡನ್ನು ನಾಲ್ಕು ಸಲ, ಐದನ್ನು ಎರಡು ಸಲ. ಇದು ಎರಡು, ಇದರಿಂದ ಒಂದೆರಡು, ಇದರಿಂದ ಒಂದೆರಡು, ಇದರಿಂದ ಒಂದು ಐದು, ಎರಡೆರಡೆ ನಾಲ್ಕು, ನಾಲ್ಕೈದಲ್ಲಿ ಇಪ್ಪತ್ತು ಎನ್ನುವುದು ಇದರ ಉತ್ತರ. ನೆಕ್ಸ್ಟ್ ನೋಡ್ರಿ, ಒಂದು ಸಾವಿರದ ಏಳ್ನೂರ ಅರವತ್ತ್ನಾಲ್ಕು ಎರಡರಲ್ಲೇ ನಾವು ಭಾಗಿಸ್ತಾ ಹೋದಾಗ ನೋಡ್ರಿ, ಎರಡು ಎಂಟ್ಲೆ ಹದಿನಾರು, ಒಂದು ಉಳಿತು ಹದಿನಾರು, ಮತ್ತು ಎರಡು ಎಂಟ್ಲೆ ಮತ್ತು ಎರಡು ಏಳೆ ಹದಿನಾಲ್ಕು. ಇದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿದಾಗ ನೋಡ್ರಿ, ಒಂದು ಸಾವಿರದ ಏಳ್ನೂರ ಅರವತ್ತ್ನಾಲ್ಕರ ವರ್ಗಮೂಲ ಏಳ ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದೆರಡು ಎಷ್ಟಾಯ್ತು ರೀ? ನಲವತ್ತೆರಡು. ಒಂದು ಸಾವಿರದ ಏಳ್ನೂರ ಅರವತ್ತ್ನಾಲ್ಕು ಆಗಬೇಕಿಲ್ಲಿ, ಮಿಸ್ಪ್ರಿಂಟ್ ಆಗಿದೆ. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಕ್ವಶನ್, ನಾಲ್ಕು ಸಾವಿರದ ತೊಂಬತ್ತಾರು. ನಾಲ್ಕು ಸಾವಿರದ ತೊಂಬತ್ತಾರಕ್ಕೂ ಕೂಡ ಎರಡರಲ್ಲೇ ಭಾಗಿಸ್ತಾ ಹೋದಾಗ ಕೊನೆಯಲ್ಲಿ ಒಂದು ಉಳಿಬೇಕು. ಓಕೆ, ಒಂದು ಉಳಿದಾಗ ಅದು ಫೈನಲ್ ಆನ್ಸರ್ ನೋಡೋಣ ಇವಾಗ.
ಎರಡರದ್ದು ಒಂದು ಗುಂಪು, ಎರಡರದ್ದೊಂದು, ಎರಡರದ್ದೊಂದು, ಇದು ಎರಡರದ್ದು, ಎರಡರದ್ದು, ಎರಡರದ್ದು. ಎಷ್ಟು ಸಲ ಆಯ್ತು ರೀ ಎರಡು repeated? One two three four five six times two two into two repeat ಆಗಿದೆ. ಆದ್ದರಿಂದ ನಾಲ್ಕು ಸಾವಿರದ ತೊಂಬತ್ತಾರರ ವರ್ಗಮೂಲ ಎಷ್ಟಾಯ್ತು ರೀ ಇಲ್ಲಿ? ಎರಡೆಳೆ ನಾಲ್ಕು, ನಾಲ್ಕೆಳೆ ಎಂಟು, ಎಂಟೇಳೆ ಹದಿನಾರು, ಹದಿನಾರೇಳೆ ಮೂವತ್ತೆರಡು, ಮೂವತ್ತೆರಡೇಳೆ ಅರವತ್ನಾಲ್ಕಾಯ್ತು. ಈಗ ನೋಡಿರಿ, ಏಳು ಸಾವಿರದ ಏಳ್ನೂರ ನಲ್ವತ್ನಾಲ್ಕು. ಇದನ್ನು ನಾವು ಎರಡರಲ್ಲೇ ಭಾಗಿಸ್ತಾ ಹೋದಾಗ ಎರಡು ಆರು ಸಲ ಬರ್ತಾ ಇದೆ. ನೆಕ್ಸ್ಟು ಇಲ್ಲಿ ನೂರ ಇಪ್ಪತ್ತೊಂದು ಉಳಿಯುತ್ತೆ. ಹನ್ನೊಂದು ಹನ್ನೊಂದಲೇ ನೂರ ಇಪ್ಪತ್ತೊಂದು, ಹನ್ನೊಂದಲ್ಲೇ ಹನ್ನೊಂದು. ಇದೇ ರೀತಿಯಾಗಿ ನಾವು ಎರಡನ್ನು ಆರು ಸಲ ಇಲ್ಲಿ ಬರೆಯೋಣ. ಹನ್ನೊಂದು ಎರಡು ಸಾರಿ ಆಗ್ತಾಯಿದೆ. ಎರಡು ಎರಡು ಆರು ಸಲ ಅಂದರೆ ಒಂದು ಗುಂಪು, ಹನ್ನೊಂದರದ್ದು ಒಂದು ಗುಂಪು. ಇಲ್ಲಿ ನೋಡಿರಿ, ಎರಡರಿಂದ ಒಂದು ಎರಡನ್ನು ಹೊರಗೆ ತೆಗೆದ್ವಿ, ಇದು ಒಂದು, ಇದೊಂದು, ಎರಡು ಇಂಟು ಎರಡು ಇಂಟು ಎರಡು. ಈ ಹನ್ನೊಂದರಿಂದ ಒಂದು ಹನ್ನೊಂದು, ಎರಡೆಳೆ ನಾಲ್ಕಡೆ ಎಂಟು ಇಂಟು ಹನ್ನೊಂದು, ಹನ್ನೊಂದು ಎಂಟಲೆ ಎಂಬತ್ತೆಂಟು. ಏಳು ಸಾವಿರದ ಏಳ್ನೂರ ನಲ್ವತ್ನಾಲ್ಕರ ವರ್ಗಮೂಲ ಎಷ್ಟಾಗ್ತಾಯಿದೆ ರೀ? ಎಂಬತ್ತೆಂಟು ಆಗ್ತಾಯಿದೆ. ನೆಕ್ಸ್ಟ್ ನೋಡಿರಿ, ಮುಂದಿನ ಪ್ರಶ್ನೆ ಒಂಬತ್ತು ಸಾವಿರದ ಆರುನೂರ ನಾಲ್ಕು. ಎರಡರಿಂದ ಭಾಗಿಸ್ತಾ ಹೋಗೋಣ. ಎರಡು ನಾಲ್ಕಲ್ಲಿ ಎಂಟು, ಹದಿನಾರು ಆಯಿತು. ಎರಡು ಎಂಟ್ಲೆ ಹದಿನಾರು, ಸೊನ್ನೆ ಸೊನ್ನೆ, ಎರಡೆಳೆ ನಾಲ್ಕು. ಎರಡರಲ್ಲಿ ಮತ್ತು ಎರಡೆಳೆ ನಾಲ್ಕು, ಎರಡು ನಾಲ್ಕಲ್ಲಿ ಎಂಟು, ಸೊನ್ನೆ, ಎರಡು ಒಂದಲೇ ಎರಡು, ಏಳರಲ್ಲಿ ಏಳು ಮೂರಲಿ ಇಪ್ಪತ್ತೊಂದು, ಮೂರು ಉಳಿತು ಮೂವತ್ತೈದು, ಏಳು ನಾಲ್ಕಲ್ಲಿ ಇಪ್ಪತ್ತೆಂಟು, ಎರಡು ಉಳಿತು ಇಪ್ಪತ್ತೊಂದು, ಏಳು ಮೂರಲೆ ಇಪ್ಪತ್ತೊಂದು, ಏಳು ನಾಲ್ಕಲ್ಲಿ ಇಪ್ಪತ್ತೆಂಟು, ಏಳು ಒಂಬತ್ತಲೆ ಅರವತ್ತ್ಮೂರು, ಅರವತ್ತ್ಮೂರು ಆಗುತ್ತೆ. ಏಳು ಒಂಬತ್ತಲೆ ಅರವತ್ತ್ಮೂರು, ಏಳು ಏಳೆ ನಲವತ್ತೊಂಬತ್ತು, ಏಳು ಒಂದಲೆ ಏಳಾಯಿತು. ಇಲ್ಲಿ ಎರಡು ಎರಡು ಸಾರಿ ಬರ್ತಾ ಇದೆ, ಏಳು ನಾಲ್ಕು ಸಾರಿ ಬರ್ತಾ ಇದೆ. ಎರಡರಿಂದ ಒಂದು ಗುಂಪು, ಏಳರು ಎರಡು ಗುಂಪಾಯಿತು. ಎರಡು ಏಳು ಹದಿನಾಲ್ಕು, ಹದಿನಾಲ್ಕು ಏಳು ತೊಂಬತ್ತೆಂಟು. ಒಂಬತ್ತು ಸಾವಿರದ ಆರುನೂರ ನಾಲ್ಕರ ವರ್ಗಮೂಲ ಎಷ್ಟಾಗ್ತಾ ಇದೆ ಇಲ್ಲಿ? ತೊಂಬತ್ತೆಂಟು ಆಗ್ತಾಯಿದೆ. ನೆಕ್ಸ್ಟ್ ನೋಡಿರಿ, ಐದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು. ಇದನ್ನು ಏಳರಲ್ಲೇ ಭಾಗಿಸ್ತಾ ಹೋಗೋಣ. ಏಳು ಎಂಟ್ಲೆ ಐವತ್ತಾರು, ಮೂರು ಉಳಿಯುತ್ತೆ, ಮೂವತ್ತೆರಡು ಆಗುತ್ತೆ. ಏಳು ನಾಲ್ಕಲ್ಲಿ ಇಪ್ಪತ್ತೆಂಟು, ನಾಲ್ಕು ಉಳಿಯುತ್ತೆ, ನಲವತ್ತೊಂಬತ್ತಾಯಿತು. ಏಳು ಏಳಲ್ಲೇ ನಲವತ್ತೊಂಬತ್ತು, ಏಳು ಒಂದಲೇ ಏಳು, ಒಂದು ಉಳೀತು, ಹದಿನಾಲ್ಕು ಆಯಿತು. ಏಳು ಏಳು ಹದಿನಾಲ್ಕು, ಏಳು ಒಂದಲೇ ಏಳು, ಹನ್ನೊಂದು ಹನ್ನೊಂದಲೇ ಹನ್ನೊಂದು ಒಂದಲ್ಲೇ. ಏಳು ಎರಡು ಸಾರಿ ಬರ್ತಾ ಇದೆ, ಹನ್ನೊಂದು ಎರಡು ಸಾರಿ. ಏಳರಿಂದ ಒಂದು ಗುಂಪು, ಹನ್ನೊಂದರಿಂದ ಒಂದು, ಹನ್ನೊಂದು ಏಳಲ್ಲೇ ಎಪ್ಪತ್ತೇಳು ಇದರ ವರ್ಗಮೂಲ. ನೆಕ್ಸ್ಟ್ ಎಂಟನೇದು ನೋಡಿರಿ, ಒಂಬತ್ತು ಸಾವಿರದ ಎರಡು ನೂರ ಹದಿನಾರು. ಒಂಬತ್ತು ಸಾವಿರದ ಎರಡು ನೂರ ಹದಿನಾರನ್ನು ಎರಡರಲ್ಲೇ ನಾವು ಭಾಗಿಸ್ತಾ ಹೋದಾಗ ಎರಡು ಎಷ್ಟು ಸಾರಿ ಬರ್ತಾ ಇದೆ ಇಲ್ಲಿ? One two three four five six seven eight nine ten, ಹತ್ತು ಸಾರಿ ಬರ್ತಾ ಇದೆ ಎರಡು. ನೆಕ್ಸ್ಟು ಮೂರು ಎರಡು ಸಾರಿ ಬ ಎರಡು ಸಾರಿ ಬರ್ತಾ ಇದೆ. ಓಕೆನಾ?
ಇವೆ ಇವೆಲ್ಲದರಿಂದ ನಾವು ಐದು ಎರಡನ್ನು ಹೊರಗೆ ತೆಗೆದು ಒಂದು ಮೂರನ್ನು ಹೊರಗೆ ತೆಗೆದಾಗ ಗುಣಾಕಾರ ಮಾಡಿದಾಗ ಎಷ್ಟು ಬರ್ತಾಯಿದೆ ನೋಡಿರಿ. ಎರಡೆಳೆ ನಾಲ್ಕು, ನಾಲ್ಕೆಳೆ ಎಂಟು, ಎಂಟೆಳೆ ಹದಿನಾರು, ಹದಿನಾರು ಮೂವತ್ತೆರಡು, ಮೂವತ್ತೆರಡು ಮೂರಲ್ಲೇ ತೊಂಬತ್ತಾರು. ಒಂಬತ್ತು ಸಾವಿರದ ಏಳ್ನೂರ ಹದಿನಾರರ ವರ್ಗಮೂಲ ಎಷ್ಟಾಗ್ತಾ ಇದೆ ರೀ ಇಲ್ಲಿ? ತೊಂಬತ್ತಾರು ಆಗ್ತಾಯಿದೆ. ನೆಕ್ಸ್ಟ್ ಒಂಬತ್ತನೇ ನೋಡಿರಿ, ಐದು ನೂರ ಇಪ್ಪತ್ತೊಂಬತ್ತು. ಇಪ್ಪತ್ತ್ಮೂರಲ್ಲೇ ಭಾಗಿಸೋಣ, ಇಪ್ಪತ್ತ್ಮೂರು ಇಪ್ಪತ್ತ್ಮೂರಲ್ಲೇ ಐದು ನೂರ ಇಪ್ಪತ್ತೊಂಬತ್ತು. ನೆಕ್ಸ್ಟ್ ಇಪ್ಪತ್ತ್ಮೂರ ಒಂದಲ್ಲೇ ಇಪ್ಪತ್ತ್ಮೂರು. ಇಲ್ಲಿ ಇಪ್ಪತ್ತ್ಮೂರರ ಎರಡು ಗು ಎರಡು ಸಾರಿ ಬರ್ತಾ ಇದೆ, ಒಂದೇ ಗುಂಪು. ಇಪ್ಪತ್ತ್ಮೂರರ ವರ್ಗಮೂಲ ಐದು ನೂರ ಇಪ್ಪತ್ತೊಂಬತ್ತು. ನೆಕ್ಸ್ಟ್ ನೋಡಿರಿ ಎಂಟು ಹತ್ತನೇ ಪ್ರಶ್ನೆ, ಎಂಟು ಸಾವಿರದ ಒಂದು ನೂರು. ಎರಡು ನಾಲ್ಕಲ್ಲಿ ಎಂಟು, ಎರಡು ಸೊನ್ನೆಗೆ ಸೊನ್ನೆ, ಹೌದಾ? ನೆಕ್ಸ್ಟ್ ಎರಡು ಐದಲೇ ಹತ್ತು, ಒಂದು ಸೊನ್ನೆ, ನಾಲ್ಕು ಸಾವಿರದ ಐವತ್ತಾಯಿತು. ಮೂರಲ್ಲೇ ಮತ್ತೆ ಎರಡೆಳೆ ನಾಲ್ಕು ಸೊನ್ನೆ, ಎರಡೆಳೆ ನಾಲ್ಕು, ಎರಡೈಲೆ ಹತ್ತು, ಮತ್ತು ಮೂರಲ್ಲೇ ಮೂರೆರಡು ಮೂರು ಆರಲೆ ಹದಿನೆಂಟು, ಎರಡು ಉಳಿಯುತ್ತೆ, ಇಪ್ಪತ್ತೆರಡು ಆಗುತ್ತೆ. ಮೂರೇಳು ಇಪ್ಪತ್ತೊಂದು, ಹದಿನೈದು ಆಯಿತು. ಮೂರೈಲೆ ಹದಿನೈದು, ಮೂರೇಳೆ ಆರು, ಮೂರೇಳೆ ಆರು ಒಂದು ಉಳಿಯುತ್ತೆ, ಹದಿನೈದು ಆಯಿತು. ಮೂರೈಲೆ ಹದಿನೈದು, ಮೂರ ಏಳಲ್ಲೇ ನೋಡಿರಿ, ಮೂರು ಏಳು ಇಪ್ಪತ್ತೊಂದು, ಒಂದು ಉಳಿಯುತ್ತೆ, ಹದಿನೈದು, ಮೂರೈಲೆ ಹದಿನೈದು, ಮೂರೇಳೆ ಆರು, ಮೂರೈಲೆ ಹದಿನೈದು, ಐದು ಐದಲೇ ಇಪ್ಪತ್ತೈದು, ಐದು ಒಂದಲೇ ಐದು. ನೆಕ್ಸ್ಟ್ ನೋಡಿರಿ, ಎಂಟು ಸಾವಿರದ ಒಂದು ನೂರು ಇದರ ವರ್ಗಮೂಲ ಎರಡು ಎರಡು ಸಲ ಮೂರು ನಾಲ್ಕು ಸಲ ಐದು ಎರಡು ಸಲ ಬರ್ತಾ ಇದೆ. ಎರಡರಿಂದ ಒಂದು ಗುಂಪು, ಮೂರರಿಂದ ಎರಡರ ಗುಂಪು, ಐದರ ಒಂದು ಗುಂಪಾಯಿತು. ಇಲ್ಲಿ ನೋಡಿರಿ, ಎರಡು ಮೂರು ಮೂರು ಇಂಟು ಐದು, ಎರಡು ಮೂರಲೆ ಆರು, ಆರು ಮೂರಲೆ ಹದಿನೆಂಟು, ಹದಿನೆಂಟು ಐದಲ್ಲೇ ತೊಂಬತ್ತು. ಓಕೆನಾ? ಎಂಟು ಸಾವಿರದ ಒಂದು ನೂರರ ವರ್ಗಮೂಲ ತೊಂಬತ್ತು ಆಗ್ತಾಯಿದೆ. ನೆಕ್ಸ್ಟ್ ನೋಡಿರಿ, ಐದನೇ ಪ್ರಶ್ನೆ ಏನು ಹೇಳ್ತಾ ಇದೆ, ಕೆಳಗಿನ ಸಂಖ್ಯೆಗಳನ್ನು ಪೂರ್ಣವರ್ಗ ಸಂಖ್ಯೆಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಪೂರ್ಣ ಸಂಖ್ಯೆಯಿಂದ ಗುಣಿಸಬೇಕೆಂದು ಕಂಡುಹಿಡಿಯಿರಿ ಮತ್ತು ನಂತರ ಪಡೆದ ವರ್ಗ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯಿರಿ. ಏಳ್ನೂರ ಐವತ್ತೆರಡು, ನೂರ ಎಂಬತ್ತು, ಸಾವಿರದ ಎಂಟು, ಎರಡು ಸಾವಿರದ ಇಪ್ಪತ್ತೆಂಟು, ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟು, ಏಳ್ನೂರ ಅರವತ್ತೆಂಟು. ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ಏಳ್ನೂರ ಐವತ್ತೆರಡು ನೋಡ್ರಿ, ಎರಡು ಒಂದಲೇ ಎರಡು ಏಳೇ ನಾಲ್ಕು, ಎರಡು ಆರಲೆ ಹನ್ನೆರಡು, ಎರಡು ಆರಲೆ ಎರಡು ಮೂರಲೆ ಮೂರೇಳೆ ಮೂರ ಒಂದಲೇ ಮೂರ ಏಳಲ್ಲಿ ಇಪ್ಪತ್ತೊಂದು, ಏಳು ಒಂದಲೇ ಏಳು. ಇಲ್ಲಿ ಇನ್ನೂ ಒಂದು ಏಳು ಬೇಕು ನಮಗೆ, ಎಲ್ಲವೂ ಎರಡೆರಡು ಸಲ ರಿಪೀಟ್ ಆಗಬೇಕಲ್ವಾ? ಇಲ್ಲಿ ಎರಡು ಮೂರು ಎರಡು ಸಲ ರಿಪೀಟ್ ಆಗಿದ್ದಾವೆ, ಏಳು ಒಂದೇ ಸಲ ಇದೆ. ಆಗಿದ್ದಾಗ ಇಲ್ಲಿ ನಾವು ಏಳಕ್ಕೆ ಜೋಡಿ ಇಲ್ಲ, ಆದ್ದರಿಂದ ಇದು ಪೂರ್ಣವರ್ಗವಲ್ಲ. ಪೂರ್ಣವರ್ಗ ಮಾಡಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಯಾವುದ್ರಲ್ಲಿ? ಏಳು. ಓಕೆನಾ?
ಏಳು ಹಾಕಿದಾಗ ಅದು ಒಂದು ಸಾವಿರದ ಏಳ್ನೂರ ಅರವತ್ತ್ನಾಲ್ಕರ ವರ್ಗಮೂಲ ನಲವತ್ತೆರಡು ಬರ್ತಾ ಇದೆ. ನೆಕ್ಸ್ಟ್ ನೋಡಿರಿ, ನೂರ ಎಂಬತ್ತು. ನೂರ ಎಂಬತ್ತನ್ನು ಗುಣಿಸ್ತಾ ಹೋದಾಗ ಎರಡು ಒಂಬತ್ತಲೆ ಸೊನ್ನೆ, ಎರಡು ನಾಲ್ಕಲೆ, ಎರಡು ಐದಲೆ, ಮೂರ ಒಂದಲೆ, ಮೂರ ಐದಲೆ, ಮೂರ ಐದಲೆ ಹದಿನೈದು, ಐದು ಒಂದಲೆ ಐದು. ಇಲ್ಲಿ ಐದು ಒಂದೇ ಸಾರಿ ಇದೆ, ಇದಕ್ಕೂ ಕೂಡ ಐದು ಇನ್ನೊಂದು ಬೇಕಿಲ್ಲಿ. ಅದಕ್ಕಾಗಿ ನಾವು ಪೂರ್ಣ ವರ್ಗ ಮಾಡಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಆದರೆ ಇಲ್ಲಿ ಐದು. ಓಕೆನಾ? ನೆಕ್ಸ್ಟ್ ನೋಡಿರಿ, ಒಂದು ಸಾವಿರದ ಎಂಟು. ಒಂದು ಸಾವಿರದ ಎಂಟನ್ನು ಎರಡು ಐದಲೆ ಹತ್ತು, ಸೊನ್ನೆಗೆ ಸೊನ್ನೆ, ಎರಡು ನಾಲ್ಕಲೆ ಎಂಟು, ಎರಡು ಏಳೆ, ಎರಡು ಐದಲೆ, ಎರಡು ಏಳೆ. ಓಕೆನಾ? ಎರಡು ಒಂದಲೆ ಎರಡು, ಎರಡಲೆ ನಾಲ್ಕು, ಎರಡು ಆರಲೆ ಹನ್ನೆರಡು, ಎರಡು ಆರಲೆ ಎರಡು ಮೂರಲೆ ಗುಣಿಸ್ತಾ ಹೋದಾಗ ಇಲ್ಲಿ ಲಾಸ್ಟಿಗೆ ನೋಡಿರಿ ಏಳು ಒಂದೇ ಸಾರಿ ಬಂದಿದೆ. ಏಳಕ್ಕೆ ಜೋಡಿ ಇಲ್ಲ, ಆದ್ದರಿಂದ ಇದು ಪೂರ್ಣವರ್ಗ ಅಲ್ಲ. ಪೂರ್ಣವರ್ಗ ಮಾಡಲು ನಾವು ಯಾವ ಸಂಖ್ಯೆ ಗುಣಿಸ್ಬೇಕ್ರಿ? ಇಲ್ಲಿ ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಏಳು. ಏಳನ್ನು ಗುಣಿಸಿದಾಗ ನಮಗೆ ಆನ್ಸರ್ ಎಷ್ಟು ಬರ್ತಾ ಇದೆ ರೀ? ಎಂಬತ್ತು ಬರುತ್ತೆ. ಎರಡು ನಾಲ್ಕು, ನಾಲ್ಕು ಮೂಲ ಹನ್ನೆರಡು, ಹನ್ನೆರಡು ಏಳಲ್ಲಿ ಎಂಬತ್ನಾಲ್ಕರ ವರ್ಗಮೂಲ ಏಳು ಸಾವಿರದ ಐವತ್ತಾರು ಆಗ್ತಾ ಇದೆ. ಓಕೆ, ನೆಕ್ಸ್ಟ್ ನೋಡಿರಿ ನಾಲ್ಕನೇ ಕ್ವಶನ್, ಎರಡು ಸಾವಿರದ ಇಪ್ಪತ್ತೆಂಟು. ಇದನ್ನು ಇದನ್ನು ನಾವು ಎರಡಲ್ಲೇ ಗುಣಿಸ್ತಾ ಹೋದಾಗ ಎರಡು ಹತ್ತಲೆ, ಎರಡು ಒಂದಲೆ, ಎರಡು ನಾಲ್ಕಲೆ, ಎರಡು ಐದಲೆ ಸೊನ್ನೆ ಸೊನ್ನೆ, ಎರಡು ಏಳು ಹದಿನಾಲ್ಕು, ಮೂರ ಒಂದಲೆ ಎರಡು ಐತು ಇಪ್ಪತ್ತ ಇಪ್ಪತ್ತಾಯಿತು, ಮೂರ ಆಲೆ ಹದಿನೆಂಟು, ಇಪ್ಪತ್ತೇಳು ಆಯಿತು, ಮೂರ ಒಂಬತ್ತಲೆ ಇಪ್ಪತ್ತೇಳು, ಹದಿಮೂರು ಹದಿಮೂರಲೆ ನೂರ ಅರವತ್ತೊಂಬತ್ತು, ಹದಿಮೂರು ಒಂದಲೆ ಹದಿಮೂರು. ಹಾಂ, ಇಲ್ಲಿ ನೋಡಿರಿ ಎರಡು ಎರಡು ಸಾರಿ ಬಂದಿದೆ, ಹದಿಮೂರು ಕೂಡ ಎರಡು ಸಾರಿ ಬಂದಿದೆ, ಇಲ್ಲಿ ಮೂರಕ್ಕೂ ಮೂರು ಕೂಡ ಒಂದೇ ಸಲ ಬಂದಿದೆ, ಇಲ್ಲಿ ಮೂರಕ್ಕೆ ಜೋಡಿ ಇಲ್ಲ. ಆದ್ದರಿಂದ ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ವರ್ಗ ಸಂಖ್ಯೆಯನ್ನು ಮಾಡಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಮೂರು. ಮೂರರಿಂದ ನಾವು ಗುಣಿಸಿದಾಗ ಅದು ಪೂರ್ಣ ವರ್ಗಮೂಲ ವರ್ಗ ಆಗುತ್ತೆ, ಪೂರ್ಣ ವರ್ಗಮೂಲ ಆಗುತ್ತೆ. ಓಕೆನಾ? ಎರಡು ಇಂಟು ಮೂರು ಇಂಟು ಹದಿಮೂರು ಗುಣಿಸಿದಾಗ ಹದಿಮೂರು ಮೂಲೆ ಮೂವತ್ತೊಂಬತ್ತು, ಮೂವತ್ತೊಂಬತ್ತೇಳೆ ಎಪ್ಪತ್ತೆಂಟರ ವರ್ಗಮೂಲ, ಆರು ಸಾವಿರದ ಎಂಬತ್ನಾಲ್ಕರ ವರ್ಗಮೂಲ ಎಪ್ಪತ್ತೆಂಟು. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿರಿ, ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟು. ಇದನ್ನು ನಾವು ಗುಣಿಸ್ತಾ ಹೋದಾಗ ನೋಡಿರಿ ಇಲ್ಲಿ ಎರಡು ಒಂದೇ ಸಲ ಬಂದಿದೆ, ಮೂರು ಆರು ಸಾರಿ ಬಂದಿದೆ. ಓಕೆನಾ? ಇಲ್ಲಿ ಎರಡಕ್ಕೆ ಜೋಡಿ ಇಲ್ಲ, ಆದ್ದರಿಂದ ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಎರಡು. ಓಕೆ, ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡಿರಿ, ಏಳ್ನೂರ ಅರವತ್ತೆಂಟು. ಇಲ್ಲಿ ಕೂಡ ನಾವು ಗುಣಿಸ್ತಾ ಹೋದಾಗ ಕೊನೆಯಲ್ಲಿ ಮೂರು ಒಂದೇ ಸಾರಿ ಬಂದಿದೆ, ಮೂರಕ್ಕೆ ಜೋಡಿ ಇಲ್ಲ, ಆದ್ದರಿಂದ ಇದು ಪೂರ್ಣವರ್ಗವಲ್ಲ. ಆದ್ದರಿಂದ ಪೂರ್ಣವರ್ಗ ಮಾಡಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಆದರೆ ಮೂರು. ಮೂರರಿಂದ ಅದನ್ನು ಗುಣಿಸಿದಾಗ ನಲವತ್ತೆಂಟು ಬರುತ್ತೆ. ಎರಡು ಸಾವಿರದ ಮುನ್ನೂರ ನಾಲ್ಕರ ವರ್ಗಮೂಲ ನಲವತ್ತೆಂಟು. ಓಕೆನಾ?
ನೆಕ್ಸ್ಟ್ ನೋಡಿರಿ, ಕೆಳಗಿನ ಪ್ರತಿಯೊಂದು ಸಂಖ್ಯೆಗಳನ್ನು ಪೂರ್ಣವರ್ಗ ಸಂಖ್ಯೆಗಳನ್ನಾಗಿ ಮಾಡಲು ಯಾವ ಪೂರ್ಣ ಸಂಖ್ಯೆಯಿಂದ ಭಾಗಿಸಬೇಕು ಎಂಬುದನ್ನು ಕಂಡುಹಿಡಿಯಿರಿ ಮತ್ತು ನಂತರ ಪಡೆದ ವರ್ಗ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯಿರಿ. ಈಗ ನೋಡ್ರಿ, ಕೆಳಗಿನ ಪ್ರತಿಯೊಂದು ಸಂಖ್ಯೆಗಳನ್ನು ಪೂರ್ಣವರ್ಗ ಮಾಡಲು, ಪೂರ್ಣವರ್ಗ ಸಂಖ್ಯೆಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಪೂರ್ಣ ಸಂಖ್ಯೆಯಿಂದ ಭಾಗಿಸಬೇಕು ಎಂಬುದನ್ನು ಕಂಡುಹಿಡಿಯಿರಿ. ನಂತರ ವರ್ಗ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯಿರಿ. ಮೇಲೆ ಐದನೇ ಪ್ರಶ್ನೆಯಲ್ಲಿ ನಾವು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಕಂಡುಹಿಡಿದಿದ್ದೀವಿ. ಇಲ್ಲಿ ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆನ ಕಂಡುಹಿಡಿಯೋಣ. ಓಕೆನಾ? ಎರಡುನೂರ ಐವತ್ತೆರಡು, ಎರಡುನೂರ ಐವತ್ತೆರಡನ್ನು ಎರಡು ಒಂದಲೇ ಎರಡು, ಎರಡೆರಡೆ ನಾಲ್ಕು, ಎರಡು ಆರಲೆ ಹನ್ನೆರಡು, ಎರಡು ಆರಲೆ ಎರಡು ಮೂರಲೆ ಮೂರು, ಮೂರೆರಡೆ ಮೂರ ಒಂದಲ್ಲೇ ಮೂರ ಏಳಲ್ಲೇ. ನೆಕ್ಸ್ಟ್ ಏಳು ಒಂದೇ ಸಲ ಬಂದಿದೆ, ಆದ್ದರಿಂದ ಇಲ್ಲಿ ಏಳಕ್ಕೆ ಜೋಡಿ ಇಲ್ಲ. ಓಕೆನಾ? ಇದು ಪೂರ್ಣವರ್ಗ ಅಲ್ಲ. ಆದ್ದರಿಂದ ಪೂರ್ಣವರ್ಗ ಮಾಡಲು ಗುಣಿಸಬೇಕಾದಲ್ಲ, ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ ಯಾವುದ್ರಲ್ಲಿ ಏಳು. ಏಳ್ನೂರ ಐವತ್ತೆರಡನ್ನು ಏಳರಲ್ಲೇ ಭಾಗಾಕಾರ ಮಾಡಿದಾಗ ಮೂವತ್ತಾರು ಬರುತ್ತೆ. ಏಳು ಮೂರಲೆ ಇಪ್ಪತ್ತೊಂದು, ಏಳು ಆರಲೆ ನಲವತ್ತೆರಡು. ಓಕೆನಾ? ಇಲ್ಲಿ ನೋಡ್ರಿ, ಮೂವತ್ತಾರು ರೂಟ್ ಮೂವತ್ತಾರು is equal to ಎರಡು ಮೂರಲ್ಲೇ ಆರು is equal to ಆರು ಆಗ್ತಾಯಿದೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದರ ವರ್ಗಮೂಲ ಕಂಡು ಹಿಡಿತಾ ಹೋಗೋಣ ಇವಾಗ. ಓಕೆನಾ? ಮೂರ ಒಂಬತ್ತಲೆ ಇಪ್ಪತ್ತೇಳು, ಎರಡು ಉಳಿತು ಇಪ್ಪತ್ತೆರಡು, ಹತ್ತು ಮೂರೇಳು ಇಪ್ಪತ್ತೊಂದು, ಮೂರೈದಲೆ ಹದಿನೈದು, ಮೂರ ಮೂರಲೆ ಮೂರೇಳು ಮೂರ ಐದಲ್ಲೇ ಐದು ಆರಲೆ ಐದು ಐದಲ್ಲಿ ಐದು ಒಂದಲ್ಲಿ ಐದು, ಐದು ಮೂರಲೆ ಹದಿನೈದು, ಹದಿಮೂರು ಒಂದಲೆ ಹದಿಮೂರಲೆ ಹದಿಮೂರಕ್ಕೆ ಜೋಡಿ ಇಲ್ಲ. ಓಕೆ ತಾನೇ? ಆದ್ದರಿಂದ ಇದು ಪೂರ್ಣವರ್ಗ ಅಲ್ಲ. ಭಾಗಾಕಾರ ಮಾಡಬೇಕಾದ ಕನಿಷ್ಠ ಸಂಖ್ಯೆಯಲ್ಲಿ ಹದಿಮೂರು. ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದಕ್ಕೆ ಹದಿಮೂರರಿಂದ ಭಾಗಿಸಿದಾಗ ಎಷ್ಟು ಬರ್ತಾ ಇದೆ ಇಲ್ಲಿ? ಇನ್ನೂರ ಇಪ್ಪತ್ತೈದು ಬರ್ತಾ ಇದೆ. ಇನ್ನೂರ ಇಪ್ಪತ್ತೈದರ ವರ್ಗಮೂಲ ಆದರೆ ಹದಿನೈದು, ಮೂರ ಐದಲ್ಲಿ ಹದಿನೈದು, ಹದಿನೈದು ವರ್ಗಮೂಲ ಆಗ್ತಾ ಇದೆ. ನೆಕ್ಸ್ಟು ಮುನ್ನೂರ ತೊಂಬತ್ತಾರು ನೋಡ್ರಿ, ಎರಡು ಒಂದಲ್ಲೇ ಎರಡು ಒಂಬತ್ತಲ್ಲೇ ಎರಡು ಎಂಟಲೆ ಎರಡು ಒಂಬತ್ತಲೆ ಎರಡು ಒಂಬತ್ತಲೆ ಹದಿನೆಂಟು, ಮೂರ ಮೂರಲೆ ಮೂರ ಮೂರಲೆ ಮೂರ ಹನ್ನೊಂದಲ್ಲೇ. ಇಲ್ಲಿ ಹನ್ನೊಂದಕ್ಕೆ ಜೋಡಿ ಅನ್ನೋದು ಇಲ್ಲ, ಆದ್ದರಿಂದ ಇದು ಪೂರ್ಣವರ್ಗ ಅಲ್ಲ. ಪೂರ್ಣವರ್ಗ ಮಾಡಲು ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ ಯಾವುದ್ರಲ್ಲಿ? ಹನ್ನೊಂದು. ಹನ್ನೊಂದರಿಂದ ಮುನ್ನೂರ ತೊಂಬತ್ತಾರನ್ನು ಭಾಗಿಸಿದಾಗ ಮೂವತ್ತಾರು ಬರುತ್ತೆ. ರೂಟ್ ಆಫ್ ಮೂವತ್ತಾರು ಅಂದರೆ ಆರು ಆರಲೆ ಮೂವತ್ತಾರು. ಓಕೆನಾ? ಎರಡು ಸಾವಿರದ ಆರು ನಲವತ್ತೈದು ನೋಡ್ರಿ ಇವಾಗ. ಐದೈದಲೆ ಇಪ್ಪತ್ತೈದು, ಹದಿನಾಲ್ಕು ಆಯಿತು, ಐದೇಳು ಹತ್ತು, ಐದು ಒಂಬತ್ತಲೆ ನಲವತ್ತೈದು, ಇಪ್ಪತ್ತ್ಮೂರು ಇಪ್ಪತ್ತ್ಮೂರಲಿ ಇಪ್ಪತ್ತ್ಮೂರ ಒಂದರಲ್ಲಿ. ಇಲ್ಲಿ ನೋಡ್ರಿ, ಐದಕ್ಕೆ ಜೋಡಿ ಅನ್ನೋದು ಇಲ್ಲ, ಇಲ್ಲಿ ಇಪ್ಪತ್ತ್ಮೂರು ಜೋಡಿ ಆಗಿದೆ. ಆದ್ದರಿಂದ ಪೂರ್ಣವರ್ಗ ಮಾಡಲು ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ ಐದು. ಎರಡು ಸಾವಿರದ ಆರುನೂರ ನಲವತ್ತೈದು ಭಾಗಲೆ ಐದು ಮಾಡಿದಾಗ ಐನೂರ ಇಪ್ಪತ್ತೊಂಬತ್ತು ಬರ್ತಾ ಇದೆ. ಐನೂರ ಇಪ್ಪತ್ತೊಂಬತ್ತರ ವರ್ಗಮೂಲ ಎಷ್ಟು ರೀ? ಇಪ್ಪತ್ತ್ಮೂರು. ಓಕೆನಾ? ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡ್ರಿ ಇವಾಗ.
ಎರಡು ಸಾವಿರದ ಎಂಟುನೂರು. ಎರಡು ಸಾವಿರದ ಎಂಟುನೂರನ್ನು ಭಾಗಿಸ್ತಾ ಹೋದಾಗ ನಮಗೆ ಏಳಕ್ಕೆ ಜೋಡಿ ಅನ್ನೋದಿಲ್ಲಿ ಬರೋದಿಲ್ಲ. ಆದ್ದರಿಂದ ಇದು ಕೂಡ ಪೂರ್ಣವರ್ಗ ಆಗಲ್ಲ. ಪೂರ್ಣವರ್ಗ ಮಾಡಲು ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ ಯಾವುದ್ರಲ್ಲಿ? ಏಳು. ಓಕೆ, ನೆಕ್ಸ್ಟ್ ಎರಡು ಸಾವಿರದ ಆರುನೂರ ನಲವತ್ತೈದಕ್ಕೆ ನಾವು ಏಳರಿಂದ ಭಾಗಿಸಿದಾಗ ನಾಲ್ಕುನೂರು ಬರ್ತಾ ಇದೆ. ನಾಲ್ಕುನೂರರ ವರ್ಗಮೂಲ ಎಷ್ಟರಲ್ಲಿ? ಇಪ್ಪತ್ತು. ಒಂದು ಒಂದು ಸಾವಿರದ ಆರುನೂರ ಇಪ್ಪತ್ತನ್ನು ನಾವು ನೋಡ್ತಾ ಹೋಗೋಣ. ನೆಕ್ಸ್ಟು ಒಂದು ಸಾವಿರದ ಆರುನೂರ ಇಪ್ಪತ್ತನ್ನು ಭಾಗಿಸ್ತಾ ಹೋದಾಗ ಕೊನೆಯಲ್ಲಿ ಐದು ಒಂದೇ ಬಾರಿ ಬರುತ್ತೆ, ಐದಕ್ಕೆ ಜೋಡಿ ಇಲ್ಲ. ಆದ್ದರಿಂದ ಇದು ಕೂಡ ಪೂರ್ಣವರ್ಗ ಆಗಲ್ಲ. ಆದ್ದರಿಂದ ಪೂರ್ಣವರ್ಗ ಮಾಡಲು ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ ಯಾವುದ್ರಲ್ಲಿ? ಐದು. ಐದರಿಂದ ಭಾಗಿಸಿದಾಗ ನೋಡ್ರಿ ಮುನ್ನೂರ ಇಪ್ಪತ್ತ್ನಾಲ್ಕು ಬರುತ್ತೆ. ಮುನ್ನೂರ ಇಪ್ಪತ್ತ್ನಾಲ್ಕರ ವರ್ಗಮೂಲ ಎಷ್ಟರಲ್ಲಿ? ಹದಿನೆಂಟು. ಹದಿನೆಂಟರ ಇಂಟು ಹದಿನೆಂಟಲ್ಲೇ ಮುನ್ನೂರ ಇಪ್ಪತ್ತ್ನಾಲ್ಕು. ನೆಕ್ಸ್ಟ್ ನೋಡ್ರಿ ಏಳನೇ ಪ್ರಶ್ನೆ. ಒಂದು ಶಾಲೆ ಎಂಟನೇ ತರಗತಿಯ ವಿದ್ಯಾರ್ಥಿಗಳು ಪ್ರಧಾನಮಂತ್ರಿಯವರ ರಾಷ್ಟ್ರೀಯ ಪರಿಹಾರ ನಿಧಿಗೆ ಒಟ್ಟು ರೂಪಾಯಿ ಎರಡು ಸಾವಿರದ ನಾಲ್ಕುನೂರ ಒಂದನ್ನು ದಾನ ಮಾ ನೀಡಿದರು. ಆ ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ರೂಪಾಯಿಗಳನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು ದಾನ ಮಾಡಿದನು? ಹಾಗಾದರೆ ಆ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಓಕೆನಾ? ಪರಿಹಾರ ನೋಡ್ರಿ, ಅದಕ್ಕೆ ದೇಣಿಗೆ ನೀಡಿದ ಮೊತ್ತ ಎರಡು ಸಾವಿರದ ನಾಲ್ಕುನೂರ ಒಂದು ರೂಪಾಯಿ. ಇದನ್ನು ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಆಗಿರಲಿ. ಆದ್ದರಿಂದ ದೇಣಿಗೆ ದೇಣಿಗೆಯ ಮೊತ್ತ is equal to x into x is x square. ಏಳರಲ್ಲೇ ನಾವು ಭಾಗಾಕಾರ ಮಾಡ್ತಾ ಹೋದಾಗ ಏಳ ಮೂರಲೆ ಇಪ್ಪತ್ತೊಂದು, ಏಳ ನಾಲ್ಕಲ್ಲಿ ಇಪ್ಪತ್ತೆಂಟು, ಏಳ ಮೂರಲೆ ಇಪ್ಪತ್ತೊಂದು. ಏಳರಲ್ಲೇ ಭಾಗಾಕಾರ ಮಾಡಿದಾಗ ಏಳು ನಾಲ್ಕು ಸಾರಿ ಬರ್ತಾ ಇದೆ ಇಲ್ಲಿ. ಓಕೆನಾ? X square is equal to ಎರಡು ಸಾವಿರದ ನಾಲ್ಕುನೂರ ಒಂದು. X is equal to root of ಎರಡು ಸಾವಿರದ ನಾಲ್ಕುನೂರ ಒಂದು ಅಂದಾಗ ನಮಗೆ ಏಳು ನಾಲ್ಕು ಸಲ ಬರ್ತಾ ಇದೆ ಇಲ್ಲಿ ಭಾಗಿಸಿದಾಗ. ಏಳ ಏಳಲ್ಲೇ ಎಷ್ಟಾಯ್ತು ಇಲ್ಲಿ? ನಲವತ್ತೊಂಬತ್ತು. ಎರಡು ಸಾವಿರದ ನಾಲ್ಕುನೂರ ಒಂದರ ವರ್ಗಮೂಲ ನಲವತ್ತೊಂಬತ್ತು. ಆದ್ದರಿಂದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಲವತ್ತೊಂಬತ್ತು ಆಗುತ್ತೆ. ಓಕೆನಾ? ಒಂದು ಉದ್ಯಾನವನದಲ್ಲಿ ಎಂಟನೇ ಪ್ರಶ್ನೆ ನೋಡ್ರಿ. ಒಂದು ಉದ್ಯಾನವನದಲ್ಲಿ ಎರಡು ಸಾವಿರದ ಹದಿನೈದು ಸಸಿಗಳನ್ನು ಅಡ್ಡ ಸಾಲು ಸಂಖ್ಯೆ ಎಷ್ಟಿದೆಯೋ ಅಷ್ಟೇ ಸಸಿಗಳನ್ನು ಪ್ರತಿಯೊಂದು ಅಡ್ಡ ಸಾಲಿನಲ್ಲಿ ಇರುವಂತೆ ನೆಡಬೇಕು. ಹಾಗಾದರೆ ಅಡ್ಡ ಸಾಲುಗಳ ಸಂಖ್ಯೆ ಹಾಗೂ ಪ್ರತಿ ಅಡ್ಡ ಸಾಲಿನಲ್ಲಿರುವ ಸಸಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಒಟ್ಟು ಸಸಿಗಳು ಎರಡು ಸಾವಿರದ ಇಪ್ಪತ್ತೈದು, ಅಡ್ಡ ಸಾಲುಗಳ ಸಂಖ್ಯೆ ಎಕ್ಸ್ ಆಗಿರಲಿ. ಪ್ರತಿ ಅಡ್ಡ ಸಾಲಿನಲ್ಲಿರುವ ಸಸಿಗಳು x, x square is equal to ಎರಡು ಸಾವಿರದ ಇಪ್ಪತ್ತೈದು, x is equal to root of ಎರಡು ಸಾವಿರದ ಇಪ್ಪತ್ತೈದು. ಎರಡು ಸಾವಿರದ ಇಪ್ಪತ್ತೈದನ್ನು ನೋಡ್ರಿ ನಾವು ಭಾಗಾಕಾರ ಕ್ರಮದಿಂದ ನಾವು ಭಾಗಿಸ್ತಾ ಹೋದಾಗ ಏನಾಗುತ್ತೆ, ಮೂರು ನಾಲ್ಕು ಸಲ ಬರ್ತಾ ಇದೆ, ಐದು ಎರಡು ಸಲ ಬರ್ತಾ ಇದೆ. ಮೂರು ಇಂಟು ಮೂರು ಇಂಟು ಐದು ಅಂತ ತಗೊಂಡಾಗ ಮೂರು ಮೂರಲೆ ಒಂಬತ್ತು, ಒಂಬತ್ತೈದಲ್ಲೇ ನಲವತ್ತೈದು ಬರ್ತಾ ಇದೆ. ಆದ್ದರಿಂದ ಒಟ್ಟು ಸಸಿಗಳ ಸಂಖ್ಯೆ ನಲವತ್ತೈದು. ಪ್ರತಿ ಸಾಲಿನಲ್ಲಿರುವ ಸಸಿಗಳ ಸಂಖ್ಯೆ ಎಷ್ಟು ಇಲ್ಲಿ? ನಲವತ್ತೈದು ಆಗ್ತಾ ಇದೆ. ಓಕೆನಾ? ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡ್ರಿ. ನಾಲ್ಕು ಒಂಬತ್ತು ಹತ್ತರಿಂದ ಭಾಗವಾಗುವ ಕನಿಷ್ಠ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನಾಲ್ಕು ಒಂಬತ್ತು ಹತ್ತರ ಲಸಾವನ್ನು ಮೊದಲ ಹಂತದಲ್ಲಿ ನಾವು ಕಂಡುಹಿಡಿಯಬೇಕು. ನಾಲ್ಕು ಒಂಬತ್ತು ಹತ್ತರ ಲಸ ಅ ಎಷ್ಟಾಗ್ತಾ ಇದೆ ನೋಡ್ರಿ ಇಲ್ಲಿ, ಎರಡು ಇಂಟು ಎರಡು ಇಂಟು ಮೂರು, ಮೂರು ಇಂಟು ಐದು, ನೂರ ಎಂಬತ್ತಾಯಿತು. ಓಕೆನಾ? ಇದನ್ನು ಗುಣಾಕಾರ ಮಾಡಿದಾಗ ನೂರ ಎಂಬತ್ತು ಬರ್ತಾ ಇದೆ. ಇಲ್ಲಿ ನೂರ ಎಂಬತ್ತರ ಅಪವರ್ತನಗಳಲ್ಲಿ ಐದಕ್ಕೆ ಜೋಡಿ ಅನ್ನೋದು ಇಲ್ಲಿ ಇಲ್ಲ. ಆದ್ದರಿಂದ ನೂರ ಎಂಬತ್ತನ್ನು ಪೂರ್ಣ ವರ್ಗ ಮಾಡಲು ಐದಕ್ಕೆ ಜೋಡಿ ಮಾಡಲೇಬೇಕು ನಾವು, ಹೌದಾ? ಆದ್ದರಿಂದ ಐದರಿಂದ ನೂರ ಎಂಬತ್ತಕ್ಕೆ ಗುಣಿಸಿದಾಗ ಒಂಬೈನೂರು ಬರ್ತಾ ಇದೆ. ಆದ್ದರಿಂದ ಒಂಬೈನೂರು ನಾಲ್ಕು ಒಂಬತ್ತು ಹತ್ತರಿಂದ ಭಾಗವಾಗುವ ಕನಿಷ್ಠ ವರ್ಗ ಸಂಖ್ಯೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ. ಎಂಟು ಹದಿನೈದು ಇಪ್ಪತ್ತರಿಂದ ಭಾಗವಾಗುವ ಕನಿಷ್ಠ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಎಂಟು ಹದಿನೈದು ಇಪ್ಪತ್ತರ ಲಸಾವನ್ನು ಮೊದಲ ಹಂತದಲ್ಲಿ ನಾವು ಕಂಡುಹಿಡಿಯಬೇಕು. ಎಂಟು ಹದಿನೈದು ಇಪ್ಪತ್ತರ ಲಸ ಎಷ್ಟಾಗುತ್ತೆ ನೋಡ್ರಿ ಇಲ್ಲಿ, ಎರಡು ನಾಲ್ಕಲೆ ಹದಿನೈದಕ್ಕೆ ಹದಿನೈದು, ಎರಡು ಹತ್ತಲೆ ಇಪ್ಪತ್ತು, ಎರಡಲೆ ನಾಲ್ಕು ಹದಿನೈದಕ್ಕೆ ಹದಿನೈದು, ಎರಡಲೆ ಹತ್ತು, ಎರಡಲ್ಲೇ ಹದಿನೈದಕ್ಕೆ ಹದಿನೈದು, ಎರಡು ಐದಕ್ಕೆ ಐದು, ಎರಡರಲ್ಲೇ ಮತ್ತೆ ತಗೊಂಡಾಗ ಮೂರಲ್ಲೇ ನೋಡ್ರಿ, ಮೂರ ಮೂರ ಒಂದು. ನೆಕ್ಸ್ಟ್ ನೋಡಿರಿ, ಮೂರ ಐದು ಹದಿನೈದು, ಐದಕ್ಕೆ ಐದು. ನೆಕ್ಸ್ಟ್ ಐದಲ್ಲೇ ಐದು ಒಂದಲೇ ಐದು ಒಂದಲೇ ಐದು ಒಂದಲೇ ಬರ್ತಾ ಇದೆ ನೋಡಿರಿ. ನಾವು ಲಸ ಇದನ್ನು ಗುಣಾಕಾರ ಎರಡೆಳೆ ನಾಲ್ಕು, ನಾಲ್ಕು ಎಂಟು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ಇಪ್ಪತ್ನಾಲ್ಕು ಐದಲ್ಲೇ ನೂರ ಇಪ್ಪತ್ತು. ಇಲ್ಲಿ ನೂರ ಇಪ್ಪತ್ತರ ಅಪವರ್ತನಗಳಲ್ಲಿ ಎರಡು ಮೂರು ಐದಕ್ಕೆ ಜೋಡಿ ಇರುವುದಿಲ್ಲ. ಆದ್ದರಿಂದ ನೂರ ಇಪ್ಪತ್ತನ್ನು ಪೂರ್ಣ ವರ್ಗ ಸಂಖ್ಯೆ ಮಾಡಲು ನಾವು ಎರಡು ಮೂರು ಮತ್ತು ಐದಕ್ಕೆ ಜೋಡಿ ಮಾಡಲೇಬೇಕು. ಎರಡು ಮೂರು ಇಂಟು ಐದು ಅಂದರೆ ಎಷ್ಟಾಯ್ತು ರೀ? ಎರಡು ಮೂರಲೆ ಆರು, ಆರು ಐದಲೇ ಮೂವತ್ತರಿಂದ ನೂರ ಇಪ್ಪತ್ತಕ್ಕೆ ಗುಣಿಸಬೇಕು. ನೂರ ಇಪ್ಪತ್ತಕ್ಕೆ ಮೂವತ್ತರಿಂದ ಗುಣಿಸಿದಾಗ ಮೂರು ಸಾವಿರದ ಆರುನೂರು ಬರ್ತಾ ಇದೆ. ಆದ್ದರಿಂದ ಮೂರು ಸಾವಿರದ ಆರುನೂರು ಎಂಟು ಹದಿನೈದು ಇಪ್ಪತ್ತರಿಂದ ಭಾಗವಾಗುವ ಕನಿಷ್ಠ ವರ್ಗ ಸಂಖ್ಯೆ. ಓಕೆನಾ? ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.